ಶುಭವಾಗಲಿ ಇಬ್ಬರಿಗೂ, ಒಳ್ಳೆ ಕೆಲಸ ಮಾಡುವ, ಪೂರ್ತಿ ಅಭಿವೃದ್ಧಿಗೆ ಸಹಕಾರ. ಇವತ್ತು ಅವರಿಗೆ ನಮ್ಮ ಪೂರ್ತಿ ಸಹಕಾರವನ್ನು ಕೊಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಜೊತೆಯಲ್ಲಿ ಸೇರಿ ಪುತ್ತೂರಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇವೆ.
ಸ್ವಚ್ಛತೆಯಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ತಂದುಕೊಟ್ಟಂಥ ಆ ಒಂದು ಆಡಳಿತ ವ್ಯವಸ್ಥೆಗೆ ಬಹುಶಃ ಪೂರಕವಾಗಿ ಇವತ್ತು ಕಾಂಗ್ರೆಸ್ ಕೂಡ ಬೆಂಬಲವನ್ನು ನೀಡಿದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನವನ್ನು ಅಭಿನಂದನೆಯನ್ನು ಕಾರ್ಯಕರ್ತರಿಗೆ ಸಲ್ಲಿಸ್ತೇನೆ.
ನಾವು ಒಂದು ಎಲ್ರಿಗೂ ಒಪ್ ಒಪ್ಪುವಂತಹ ಸರ್ವಾನುಮತದ ಆಯ್ಕೆಯನ್ನು ಇವತ್ತು ಮಾಡಿದ್ದೇವೆ.
ಇಡೀ ರಾಜ್ಯಕ್ಕೆ ನಾವು ಮಾದರಿಯಾಗುವಂತಹ ಒಂದು ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯನ್ನು ನಾವು ಮಾಡಿ.
ಸ್ಥಾಯಿ ಸಮಿತಿ ಅಂದರೆ ಒಳ್ಳೆ ಒಳ್ಳೆ ಒಂದು ಹುದ್ದೆ. ಆ ಹುದ್ದೆಯನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನಿ ಅಂತ ಜವಾಬ್ದಾರಿ ನನಗಿದೆ.
ಶುಭವಾಗಲಿ ಇಬ್ಬರಿಗೂ, ಒಳ್ಳೆ ಕೆಲಸ ಮಾಡುವ, ನಿಮ್ಮ ಜೊತೆ ಅಶೋಕ್ ರೈ ಯಾವಾಗಲೂ ಇದ್ದಾರೆ. ಪುತ್ತೂರಿನ ಅಭಿವೃದ್ಧಿಗೆ ನಾವು ಪಕ್ಷಾತೀತವಾಗಿ ಕೆಲಸ ಮಾಡ್ತೇವೆ. ಏನು ಅಭಿವೃದ್ಧಿ ಆಗಬೇಕು ನಿಮ್ಮ ಜೊತೆ ನಾವಿದ್ದೇವೆ. ಪೂರ್ತಿ ಅಭಿವೃದ್ಧಿಗೆ ಸಹಕಾರ ಇದೆ. ಯಾವುದೇ ರಾಜಕೀಯ ಇಲ್ಲ, ಜೊತೆಯಲ್ಲಿ ಸೇರಿ ಅಭಿವೃದ್ಧಿ ಮಾಡ್ತೇವೆ. ಪುತ್ತೂರು ನಗರಸಭೆಗೆ ಅವಿರೋಧವಾಗಿ ಲೀಲಾವತಿಯವರು ಅಧ್ಯಕ್ಷೆಯಾಗಿ, ಬಾಲಚಂದ್ರ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಬಹುಶಃ ಆರು ಜನ ಆಜದ ಐದು ಜನ ಸದಸ್ಯರಿದ್ದರು, ನಾನು ಸೇರಿದರೆ ಆರು ಸದಸ್ಯರಾಗಿದ್ದೀವಿ. ನಮಗೆ ಅದರಲ್ಲಿ ಅಭಿವೃದ್ಧಿಯಲ್ಲಿ ಯಾವುದೇ ವಿಚಾರಗಳು ಬೇಡ.
ಅದಕ್ಕಾಗಿ ಇವತ್ತು ಅವರಿಗೆ ನಮ್ಮ ಪೂರ್ತಿ ಸಹಕಾರವನ್ನು ಕೊಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲೂ ಕೂಡ ಹಾಗೆ ಪುತ್ತೂರಿನ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯಗಳನ್ನು ದೂರ ಇಟ್ಟು ನಾವೆಲ್ಲ ಸೇರಿ ಇಲ್ಲಿಗೆ ಡ್ರೈನೇಜ್ ಸಿಸ್ಟಮ್ಗಳು ಬರಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಬೇಕು, ರಸ್ತೆಗಳು ವ್ಯವಸ್ಥಿತವಾಗಿ ಆಗಬೇಕು, ಪುತ್ತೂರಿಗೆ ರಿಂಗ್ ರೋಡಿನ ಅವಶ್ಯಕತೆ ಇದೆ. ನಾವೆಲ್ಲ ಜೊತೆಯಲ್ಲಿ ಸೇರಿದರೆ ಪುತ್ತೂರಿನ ಅಭಿವೃದ್ಧಿ ಆಗ್ಬೋದು. ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದರೆ, ಪಕ್ಷ ಒಂದು ಕಡೆಯಿಂದ ಪಕ್ಷವಾಗಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದರೆ, ಅಭಿವೃದ್ಧಿ ಬರುವಾಗ ನಾವು ಪಕ್ಷವನ್ನು ಸ್ವಲ್ಪ ರಾಜಕೀಯ ದೂರ ಇಟ್ಟು ನಾವೆಲ್ಲ ಕೆಲಸ ಮಾಡಿದರೆ ಖಂಡಿತ ಪುತ್ತೂರಿಗೆ ಉದ್ಯಮಗಳು ಬರಬೇಕು. ಇದಕ್ಕೆಲ್ಲ ಸಹಕಾರಿಯಾಗಿ ಕೆಲಸ ಮಾಡುವಂಥ ನನ್ನ ಸಹಕಾರವನ್ನು ಅವರ ಹತ್ರ ಹೇಳಿದ್ದೇನೆ. ಅವರು ಕೂಡ ನನಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಜೊತೆಯಲ್ಲಿ ಸೇರಿ ಪುತ್ತೂರಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತೇವೆ.
ಜನತೆ ಪೂರ್ತಿ ಸಹಕಾರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಂಗ್ರೆಸ್ಸಿನ ಐದು ಜನ ಸದಸ್ಯರಿದ್ದರು. ಇಪ್ಪತ್ತೈದು ಜನ ಸದಸ್ಯರನ್ನು ಹೊಂದಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಆ ಆಡಳಿತವನ್ನು ನೋಡಿ ಕಳೆದ ಎರಡೂವರೆ ವರ್ಷ ಇಲ್ಲಿ ಒಂದು ಭ್ರಷ್ಟಾಚಾರ ಮುಕ್ತವಾದಂಥ ಸ್ವಚ್ಛತೆಯಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ತಂದುಕೊಟ್ಟಂಥ ಆ ಒಂದು ಆಡಳಿತ ವ್ಯವಸ್ಥೆಗೆ ಬಹುಶಃ ಪೂರಕವಾಗಿ ಇವತ್ತು ಕಾಂಗ್ರೆಸ್ ಕೂಡ ಬೆಂಬಲವನ್ನು ನೀಡಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮುಂದಿನ ಒಂದು ವರ್ಷ ಸುಮಾರು ನಾಲ್ಕು ತಿಂಗಳು ಏನು ಈ ಅವಧಿ ಇದೆಯೋ ಈ ಅವಧಿಯಲ್ಲಿ ಕಾಂಗ್ರೆಸ್ನವರ ಸಹಕಾರದೊಂದಿಗೆ ಪುತ್ತೂರು ನಗರಸಭೆಯನ್ನು ಒಂದು ಮಾದರಿ ನಗರಸಭೆಯನ್ನಾಗಿ ಮಾಡಲಿಕ್ಕೆ ನಮ್ಮ ಅಧ್ಯಕ್ಷರಾದಂಥ ಶ್ರೀಮತಿ ಲೀಲಾವತಿಯವರು ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀ ನಮ್ಮ ಬಾಲಚಂದ್ರ ಅವರು ಖಂಡಿತ ಈ ಒಂದು ಅನುಭವದ ಆಧಾರದಲ್ಲಿ ಅವರು ಒಳ್ಳೆಯ ಆಡಳಿತವನ್ನು ಕೊಡುವ ಜೊತೆಯಲ್ಲಿ ಭ್ರಷ್ಟಾಚಾರ ಮುಕ್ತವಾಗಿ, ಜನಪರವಾಗಿ, ಜನಸ್ನೇಹಿಯಾಗಿ ಖಂಡಿತ ಕೆಲಸ ಮಾಡ್ತಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಕೂಡ ಪೂರ್ತಿ ಸಹಕಾರವನ್ನು ನೀಡ್ತಾ ಇದೆ. ಅದರ ಜೊತೆಯಲ್ಲಿ ಪುತ್ತೂರಿನ ಜನತೆ ಜೀವಂಧರ್ ಜೈನ್ ಮತ್ತು ವಿದ್ಯಾಗೌರಿ ಅವರು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೋ ಅದೇ ಸಹಕಾರವನ್ನು ನೀಡ್ತಾರೆ ಎನ್ನುವಂಥ ಒಂದು ಭರವಸೆ ಇದೆ. ಅದರ ಜೊತೆಯಲ್ಲಿ ಪುತ್ತೂರಿಗೆ ನಮ್ಮ ಸರ್ಕಾರ ಇರುವಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜಲಸಿರಿ ಯೋಜನೆಯನ್ನು ತಂದು ಸುಮಾರು ನೂರ ಹದಿನೈದು ಕೋಟಿಯ ಯೋಜನೆ ಈಗಾಗಲೇ ಕಾರ್ಯಗತಗೊಳ್ತಾ ಇದೆ. ಪುತ್ತೂರಿನ ಜನತೆ ಮುಂದಿನ ದಿನಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಯು ಕುಡಿಯುವ ನೀರನ್ನು ಉಪಯೋಗ ಮಾಡಿಕೊಂಡು ಸರ್ವಋತು ರಸ್ತೆಗಳಲ್ಲಿ ಓಡಾಡುವಂಥ ಕೆಲಸ ನಮ್ಮ ನಗರೋತ್ಥಾನದ ಯೋಜನೆಯಲ್ಲಿ ಆಗಿದೆ. ಆ ಒಂದು ಕಾಮಗಾರಿಗಳು ಇನ್ನೂ ಕೂಡ ಪೂರ್ತಿಗೊಳ್ಳಿಲ್ಲ. ಆ ಕಾಮಗಾರಿಯನ್ನು ಕೂಡ ಪೂರ್ತಿಗೊಳಿಸುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಗರದ ಆ ಒಂದು ಆದಾಯವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಇವತ್ತು ಬೇರೆ ಬೇರೆ ಯೋಜನೆಗಳನ್ನು ಹಾಕಿಕೊಂಡು ಇವತ್ತು ನಗರದ ಅಭಿವೃದ್ಧಿಗೆ ಇವತ್ತು ಆ ಅನುದಾನವನ್ನು ವಿನಿಯೋಗ ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಗರಸಭೆಯ ಸದಸ್ಯರು ಮಾಡಲಿಕ್ಕಿದ್ದಾರೆ. ಒಟ್ಟು ನಗರಸಭೆಯನ್ನು ಒಂದು ರೋಲ್ ಮಾಡೆಲ್ ನಗರಸಭೆಯನ್ನಾಗಿ ಮಾಡಲಿಕ್ಕೆ ಖಂಡಿತ ನಮ್ಮ ಸದಸ್ಯರು ಬದ್ಧರಾಗಿದ್ದಾರೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ತುಂಬ ಖುಷಿ ಆಗ್ತಾ ಉಂಟು. ಬಿ ಜೆ ಪಿ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಪುತ್ತೂರು ಅಂದರೆ ಒಂದು ಬಿ ಜೆ ಪಿ ಒಂದು ಭದ್ರ ಬುನಾದಿ, ಇದು ಒಂದು ಸುದೃಢ ಸಂಘಟನೆ, ಹಿಂದುತ್ವದ ಭದ್ರಕೋಟೆ. ಇವತ್ತು ಅಧ್ಯಕ್ಷರಾಗಿ ಲೀಲಾವತಿ ಅವರು ಮತ್ತು ಉಪಾಧ್ಯಕ್ಷರಾಗಿ ಬಾಲಚಂದ್ರ ಅವರು ಸರ್ವಾನುಮತೆಯಿಂದ ಆಯ್ಕೆಯಾಗಿದ್ದಾರೆ. ಬಿ ಜೆ ಪಿಯ ಹಿರಿಯರಿಗೆ, ಈ ಪಕ್ಷಕ್ಕೆ ದುಡಿದಂಥ ಇವರನ್ನು ಕೌನ್ಸಿಲರ್ ಮಾಡಬೇಕಾದ್ರೆ ಕಾರ್ಯಕರ್ತರು ತುಂಬ ಜನ ಕೆಲಸ ಮಾಡಿರ್ತಾರೆ. ಅವರೆಲ್ಲರಿಗೂ ಅಭಿನಂದನೆ. ಈ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನವನ್ನು ಅಭಿನಂದನೆಯನ್ನು ಕಾರ್ಯಕರ್ತರಿಗೆ ಸಲ್ಲಿಸ್ತೇನೆ. ಆ ಮುಖಾಂತರ ಬಿ ಜೆ ಪಿ ಇನ್ನೊಮ್ಮೆ ಶಕ್ತಿಶಾಲಿಯಾಗಿದೆ ಪುತ್ತೂರಲ್ಲಿ ಅನ್ನುವಂಥ ವಿಚಾರವನ್ನು ಇಡೀ ಸಮಾಜಕ್ಕೆ ನಾವು ತೋರಿಸಿಕೊಟ್ಟಿದ್ದೇವೆ.
ಏನು ನಿರೀಕ್ಷೆಗಳಿದೆ ನಗರಸಭೆಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ?
ಮೋದಿಜಿಯವರ ಕನಸು ಸ್ವಚ್ಛ ಭಾರತ ಮಿಷನ್ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು. ಅಂದರೆ ಜನರಿಗೆ ಸೂರು ಬೇಕು, ಬೇಸಿಕ್ ನೀಡ್ಸ್, ಮನೆ ಬೇಕು, ನೀರು ಬೇಕು, ಆರೋಗ್ಯದ ವಿಚಾರದಲ್ಲಿ ಬೇಕು. ಅದರ ಜೊತೆಗೆ ಸ್ವಚ್ಛತೆ, ಸ್ವಚ್ಛತೆಗೆ ಮೋದಿಜಿಯವರು ಕೊಟ್ಟಂಥ ಆದ್ಯತೆ ಇಡೀ ಪ್ರಪಂಚದಲ್ಲಿ ಅದೊಂದು ಹೆಸರುವಾಸಿಯಾಗಿದೆ. ಆ ಮುಖಾಂತರ ಒಂದು ಸ್ವಚ್ಛ ಪುತ್ತೂರಾಗಲಿ, ಅದರ ಜೊತೆಗೆ ಬಡ ಜನರಿಗೆ ಏನು ದೀನ್ ದಯಾಳ್ಜಿಯವರ ಒಂದು ಧ್ಯೇಯ ಉಂಟು, ಕಟ್ಟ ಕಡೆಯ ವ್ಯಕ್ತಿ ನ್ಯಾಯ ಸಿಗಬೇಕಂತ. ಈ ಅಧ್ಯಕ್ಷ ಉಪಾಧ್ಯಕ್ಷರ ಇದರಲ್ಲಿ ಪ್ರತಿಯೊಬ್ಬ ಬಡವರಿಗೆ ನೆರವಾಗಲಿ ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಆ ಮಹಾಲಿಂಗೇಶ್ವರ ಇಬ್ಬರಿಗೂ ಶಕ್ತಿಯನ್ನು ಕೊಡಲಿ. ನಮ್ಮ ಮಂಡಲ ಅಧ್ಯಕ್ಷರಿದ್ದಾರೆ, ಎಲ್ಲ ಪ್ರಮುಖರಿದ್ದಾರೆ, ನಾವೆಲ್ಲ ಜೊತೆ ಸೇರಿ ಅವರನ್ನ ಅವರ ಜೊತೆಗೆ ಈ ಪುತ್ತೂರು ತಾಲೂಕಿನ ನಗರದ ಅಭಿವೃದ್ಧಿಯನ್ನ ನಾವು ಬಯಸ್ತೇವೆ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಬೋಲೋ ಭಾರತ್ ಮಾತಾ ಕೆ,
ನರೇಂದ್ರ ಮೋದಿ ಕೆ, ಅಮಿತ್ ಶಾ ಜಿ ಕೆ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ.
ಭಾರತೀಯ ಜನತಾ ಪಾರ್ಟಿಯ ಕಡೆಯಿಂದ ಯಾರಾಗಬೇಕು ಎನ್ನುವ ಒಂದು ವಿಷಯದಲ್ಲಿ ಎಲ್ಲ ಕಡೆಗೆ ಜಿಲ್ಲೆಯಿಂದ ಒಬ್ಬೊಬ್ಬರನ್ನು ವೀಕ್ಷಕರಾಗಿ ನೇಮಕ ಮಾಡಿದರು. ಹಾಗೆ ಪುತ್ತೂರು ಜ ನಗರಸಭೆಗೆ ನನ್ನನ್ನು ಜಿಲ್ಲೆಯಿಂದ ನೇಮಕ ಮಾಡಿದ್ದಾರೆ. ನಾನು ನಾನು ಮತ್ತು ಸುನೀಲ್ ಆಳ್ವ ಬಿ ಜೆ ಪಿಯ ಉಪಾಧ್ಯಕ್ಷರು ಬಂದು ಈ ಹಿಂದೆ ಒಂದು ನಾಲ್ಕೈದು ದಿವಸದ ಹಿಂದೆ ಬಂದು ಎಲ್ಲ ನಗರ ಪಾಲ ಸದಸ್ಯ ಸದಸ್ಯರನ್ನು ಮತ್ತು ಬಿ ಜೆ ಪಿಯ ಹಿರಿಯ ಮುಖಂಡರನ್ನು ಕರೆದು ಒಬ್ಬೊಬ್ಬರಾಗಿ ಕರೆದು ನಾವು ಅವರ ವಿಚಾರವನ್ನು ಕೇಳಿ ಆ ವಿಚಾರವನ್ನು ನಾವು ಜಿಲ್ಲೆಯಲ್ಲಿ ಕೂತು ವಿಮರ್ಶೆ ಮಾಡಿ ಎಂ ಪಿ ಇದ್ದರು, ರಾಜ್ಯ ಜಿಲ್ಲಾಧ್ಯಕ್ಷರಿದ್ದರು, ಹಾಗೂ ಇಲ್ಲಿಯ ಅಧ್ಯಕ್ಷರು, ಉಪ ಇಲ್ಲಿಯ ಅಧ್ಯಕ್ಷರುಗಳು ಮಾತ್ರ ಅಲ್ಲ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ಇಷ್ಟೆಲ್ಲ ನಾವು ಜನ ಸೇರಿ ನಾವು ಒಂದು ಎಲ್ರಿಗೂ ಒಪ್ ಒಪ್ಪುವಂತಹ ಸರ್ವಾನುಮತದ ಆಯ್ಕೆಯನ್ನು ಇವತ್ತು ಮಾಡಿದ್ದೇವೆ. ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಎಲ್ಲ ಪುರಸಭಾ ನಗರಸಭಾ ಸದಸ್ಯರಿಗೂ ಹಾಗೂ ಎಲ್ಲ ಜಿಲ್ಲೆಯ ನಾಯಕರುಗಳಿಗೂ ಹಾಗೂ ಪುತ್ತೂರಿನ ಎಲ್ಲ ಬಿ ಜೆ ಪಿಯ ನಾಯಕರುಗಳು ಧನ್ಯವಾದವನ್ನು ಹೇಳ್ತೇನೆ. ಯಾಕಂದರೆ ಇಷ್ಟು ಸಾಂಗವಾಗಿ, ಸುಲಭವಾಗಿ, ಸರಾಗವಾಗಿ ನಡೀತು. ಅದಕ್ಕೆ ಈ ಕ್ಷೇತ್ರದ ಮಾಲಿಂಗೇಶ್ವರನ್ನು ಕೂಡ ನಾನು ನಮಿಸ್ತೇನೆ.
ನಗರಸಭೆ ಎಲ್ಲ ಮತದಾರರಿಗೆ ನಾನು ಪ್ರಥಮವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಅವರ ಮೇಲೆ, ಅವರು ಭಾರತೀಯ ಜನತಾ ಪಕ್ಷದ ಮೇಲೆ ನಂಬಿಕೆ ಇಟ್ಟು ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅವರ ಏನು ನಂಬಿಕೆ ಇದೆ, ಕಾರ್ಯಕರ್ತರ ಏನು ಭಾವನೆ ಇದೆ, ಮತದಾರರ ಭಾವನೆ ಇದೆ, ಅದಕ್ಕೆ ಗೌರವ ನೀಡುವ ಕೆಲಸವನ್ನ ಇವತ್ತು ಪುತ್ತೂರಿನ ಎಲ್ಲ ಭಾರತೀಯ ಜನತಾ ಪಕ್ಷದ ನಗರಸಭೆ ಸದಸ್ಯರು ಇವತ್ತು ಮಾಡಿದ್ದಾರೆ. ನಮಗೆ ನಗರಸಭೆಯಲ್ಲಿ ಬಹುಮತ ಇದೆ. ಮೂವತ್ತೊಂದರಲ್ಲಿ ಇಪ್ಪತ್ತೈದು ಸ್ಥಾನವನ್ನು ನಾವು ಪಡೆದಿದ್ದೇವೆ. ನಾವು ಸಹಮತದಿಂದ ಇವತ್ತು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದೇವೆ. ಇಡೀ ರಾಜ್ಯಕ್ಕೆ ನಾವು ಮಾದರಿಯಾಗುವಂತಹ ಒಂದು ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆಯನ್ನು ನಾವು ಮಾಡಿ ಮತದಾರರನ್ನ ನಾವು ಗೌರವಿಸುವಂತ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಾಂತರ ನಾವು ಇವತ್ತು ಮಾಡಿ ಪುತ್ತೂರಿನಲ್ಲಿ ತೋರಿಸಿದ್ದೇವೆ. ನಮ್ಮ ರಾಜ್ಯದ ಏನು ಅಧ್ಯಕ್ಷರ ಒಂದು ಭಾವನೆ ಇತ್ತು, ಅದೇ ರೀತಿ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ಅದೇ ರೀತಿ ನಮ್ಮ ಲೋಕಸಭಾ ಲೋಕಸಭಾ ಸದಸ್ಯರು ಏನು ಭಾವನೆ ಇದೆ, ಎಲ್ಲರೂ ಒಟ್ಟಾಗಿ ಒಂದಾಗಿ ಪಕ್ಷಕ್ಕೆ ಎಲ್ಲರೂ ಕೆಲಸ ಮಾಡುವಂತಹ ಒಂದು ವಾತಾವರಣ ಪುತ್ತೂರಿನಲ್ಲಿ ನಿರ್ಮಾಣ ಆಗಬೇಕು ಅನ್ನೋದು ಎಲ್ಲರ ಭಾವನೆ ಆಗಿತ್ತು. ಆ ಭಾವನೆಗೆ ಗೌರವವನ್ನ ಕೊಡುವಂತ ಕೆಲಸವನ್ನ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ನಗರಸಭಾ ಸದಸ್ಯರು ಪಕ್ಷದ ಮೇಲೆ ಗೌರವವನ್ನು ಇಟ್ಟು ಇವತ್ತು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಇವತ್ತು ಬೆಳಗಿನಿಂದಲೇ ಭಾಗವಹಿಸಿದ್ದಾರೆ. ಪ್ರೇಮರಾಜ್, ನಮ್ಮ ಸುನಿಲ್ ಆಳ್ವ, ಮತ್ತೆ ನಮ್ಮ ಕಿಶೋರ್ ಬೊಟ್ಟಿಯಾಡಿ, ಅದೇ ರೀತಿ ನಮ್ಮ ವೀಕ್ಷಕರಾಗಿ ಬಂದಂತ ಜಗದೀಶ್ ಶೇಣವರು, ಎಲ್ಲ ಅವರ ಎಲ್ಲ ಮಾರ್ಗದರ್ಶನದಿಂದಾಗಿ ಇವತ್ತು ಒಂದು ಪುತ್ತೂರಿನಲ್ಲಿ ಮಾದರಿಯಾಗಿ ಅವಿರೋಧವಾಗಿ ನಾವು ಇವತ್ತು ಆಯ್ಕೆಯನ್ನು ಮಾಡಿದ್ದೇವೆ. ಈ ಆಯ್ಕೆಗೆ ಸಹಕಾರ ಹಾಗೂ ನಮಗೆ ಮಾರ್ಗದರ್ಶನ ಮಾಡಿ ಮಾಡಿದಂಥ ಎಲ್ಲರಿಗೂ ನಾವು ವಂದಿಸ್ತಾ ಮುಂದಿನ ದಿನಗಳಲ್ಲಿ ಜನಸ್ನೇಹಿ ಆಡಳಿತವನ್ನು ನೀಡುವುದರ ಮುಖಾಂತರ ಪುತ್ತೂರು ಒಂದು ನಮ್ಮ ಇಡೀ ರಾಜ್ಯದಲ್ಲಿ ಮಾದರಿ ನಗರಸಭೆ ಆಗುವಂತಹ ನಿಟ್ಟಿನಲ್ಲಿ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದ ಶಿವಕುಮಾರ್ ನಮ್ಮ ಜೊತೆ ಇದ್ದಾರೆ, ನಾಗೇಶ್ ಬ್ರಹ್ಮ ನಮ್ಮ ಜೊತೆ ಇದ್ದಾರೆ, ಹಾಗೆ ನಮ್ಮ ನಗರ ಪ್ರಧಾನ ಕಾರ್ಯದರ್ಶಿ ಅನಿಲ್ ಅವರು, ಇವರೆಲ್ಲರ ಸಹಕಾರದಿಂದ ಮಾದರಿ ನಗರಸಭೆಯನ್ನ ಆಗುವ ನಿಟ್ಟಿನಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಒಂದಾಗಿ ಒಟ್ಟಾಗಿ ನಿಂತು ನಾವು ಕೆಲಸ ಮಾಡುವ ಒಂದು ಭರವಸೆಯನ್ನ ಪುತ್ತೂರು ನಾಗರಿಕರಿಗೆ ನಾವು ನೀಡ್ತಾ ಇದ್ದೇವೆ.
ಪಕ್ಷ ನಮಗೆ ಹೇಗೆ ಒಂದು ಸೂಚನೆ ಕೊಟ್ಟಿದೆ ಆ ಪ್ರಕಾರ ನಾವೀಗ ನಡ್ಕೊಂಡು ಹೋಗ್ತಿದ್ದೇವೆ. ಪಕ್ಷ ನಮಗೆ ಯಾವ ಜವಾಬ್ದಾರಿ ಕೊಟ್ಟರು ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತೇವೆ. ಯಾಕೆ ನಮಗೆ ಪಕ್ಷ ಮುಖ್ಯ, ನಮಗೆ ಹುದ್ದೆ ಮುಖ್ಯ ಅಲ್ಲ. ಇವರು ಆದ ಆದ ಕಾರಣ ನಾವೆಲ್ಲರೂ ಸೇರಿಕೊಂಡು ಈ ಪಕ್ಷವನ್ನು ಇನ್ನೂ ಗಟ್ಟಿ ಇನ್ನೂ ಗಟ್ಟಿ ಮಾಡಿ ಈ ಪಕ್ಷಕ್ಕೋಸ್ಕರ ನಾವು ದುಡಿತೇವೆ. ಸ್ಥಾಯಿ ಸಮಿತಿ ಅಂದರೆ ಒಳ್ಳೆ ಒಳ್ಳೆ ಒಂದು ಹುದ್ದೆ. ಆ ಹುದ್ದೆಯನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೀನಿ ಅಂತ ಜವಾಬ್ದಾರಿ ನನಗಿದೆ. ಆದ ಕಾರಣ ಶ್ರೀ ಮಹಾಲಿಂಗೇಶ್ವರ ದೇವರ ದಯವು ನಮಗೆ ಸಿಗ್ಬೋದು ಅಂತೇಳಿ ನಾನು ಹೇಳಿ ಹೇಳುತ್ತಾ, ಬರುವ ಚುನಾವಣೆಯನ್ನು ನಾವು ಈಗ ನಾವು ಇಪ್ಪತ್ತೈದು ಸ್ಥಾನವನ್ನು ಗೆದ್ದಿದ್ದೇವೆ. ಅದನ್ನು ನಾವು ಇನ್ನಕ್ಕೆ ಇನ್ನೂ ಜಾಸ್ತಿ ಮಾಡಲಿಕ್ಕೆ ಇಪ್ಪತ್ತೈದು ಬಿಟ್ಟರೆ ಇಪ್ಪತ್ತಾರು ಸ್ಥಾನಗಳನ್ನು ಬರುವ ಹಾಗೆ ನಮ್ಮ ಶ್ರಮ ಇರುತ್ತದೆ.
ಬಿಜೆಪಿ ಬಿಜೆಪಿ ನರೇಂದ್ರ ಮೋದಿ ಜಿ ಕೆ, ಅಟಲ್ ಬಿಹಾರಿ ವಾಜಪೇಯಿ ಕೆ, ಬೋಲೋ ಭಾರತ್ ಮಾತಾ ಕೆ. ಅಲ್ಪ ದೂಲೆ ಮುಲ್ಪ ದೂಲೆ
ಭಾರಿ ಖುಷಿ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ನಮ್ಮ ಹಿಂದಿನಿಂದಲೇ ಬಂದ ಪಕ್ಷ, ನಮ್ಮ ಆರ್ ಎಸ್ ಎಸ್ ಸಂಘದವರು ಮತ್ತು ನಮ್ಮ ಬಿ ಜೆ ಪಿ ಪಕ್ಷದವರು, ನಮ್ಮ ಹಿರಿಯ ಹಿರಿಯರು ಹಿಂದಿನ ಕಾಲದಿಂದಲೇ ಬಂದ ಹಿರಿಯರು ಮತ್ತು ನಮ್ಮ ಕಿರಿಯರು ಮತ್ತು ನಮ್ಮ ವಾರ್ಡಿನ ನಮ್ಮ ಕಾರ್ಯಕರ್ತರು, ನನಗೆಲ್ಲ ನಮ್ಮ ಮೂವತ್ತೊಂದು ಕೌನ್ಸಿಲರ್ಸ್ಗಳೆಲ್ಲ ಸೇರಿಕೊಂಡು ನನ್ನನ್ನೊಂದು ಅಧ್ಯಕ್ಷ ಸ್ಥಾನವನ್ನಾಗಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ, ಏನು ಗುರಿ ಇದೆ ಈಗ ಮುಂದಕ್ಕೆ ನಿಮ್ಮ ಒಂದು ಚಿಂತನೆಗಳೀಗ?
ಚಿಂತನೆ ಹೇಳಿದರೆ ಮೂವತ್ತೊಂದು ವಾರ್ಡಿಗೂ ನಮಗೆ ಇಷ್ಟ. ಇದಕ್ಕಿಂತ ಮೊದಲು ನಮಗೆ ಅನುದಾನ ಬಂದ ಒಂದೇ ಒಂದೇ ರೀತಿ ನಮಗೆ ಅನುದಾನವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ ಇನ್ನೂ ಬಂದ್ ಅನುದಾನ ಬಂದರೆ ಅದನ್ನು ಸಹ ನಾವು ಮೂವತ್ತೊಂದು ವಾರ್ಡಿಗೆ ಸಮಾನವಾಗಿ ಹಂಚಿಕೊಂಡು ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ.
ಭಾಳ ಸಂತೋಷ ಆಗ್ತದೆ. ಮಹಾಲಿಂಗೇಶ್ವರನ ಆಶೀರ್ವಾದ, ಹಾಗೆ ನನ್ನನ್ನು, ನಾನೊಂದು ಸಾಮಾನ್ಯ ಕಾರ್ಯಕರ್ತ, ನನ್ನನ್ನು ಪಕ್ಷ ಪಕ್ಷದ ಪ್ರಮುಖರು ಹಾಗೂ ಎಲ್ಲ ಕಾರ್ಯಕರ್ತರು ಹಾಗೆ ಗೌರವಾನ್ವಿತ ನನ್ನ ಎಲ್ಲ ಆತ್ಮೀಯ ಸದಸ್ಯರುಗಳು ನನ್ನನ್ನು ವಿರೋಧಿಯಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೆ ನಮ್ಮ ಲೀಲಾಕನ್ನನ್ನು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಎಲ್ಲರೂ ಸಮ್ಮತಿಯಿಂದ ಆಯ್ಕೆ ಮಾಡಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ಕೇಳ್ಬೋದು ನಿರೀಕ್ಷೆ ಏನು ಅಂತ. ಜನರ ನಿರೀಕ್ಷೆ ಬಹಳ ಇದೆ. ಹಾಗೆ ಆರ್ಥಿಕದ ಇದರ ಹೊಂದಾಣಿಕೆ ಮೂಲಕವಾಗಿ ಜನರಿಗೆ ಬೇಕಾದಂಥ, ಅಂದರೆ ನಗರಸಭೆಯಲ್ಲಿ ಆ ನಗರಸಭೆಯ ವ್ಯಾಪ್ತಿಗೆ ನಮ್ಮ ಮೂವತ್ತೊಂದು ವಾರ್ಡ್ಗಳಿಗೆ ಯಾವುದೇ ಅನುದಾನ ಬಂದರೂ ಸಮಾನವಾಗಿ ಹಂಚಿಕೊಂಡು ಅದು ಬೇಕಾದ ಏನು ಕೆಲಸ ಕಾರ್ಯಗಳಿದೆ ಅದನ್ನು ಪ್ರಾಮಾಣಿಕವಾಗಿ ಅವರಿಗೆ ಮಾಡುವಂಥ ರೀತಿಯಲ್ಲಿ ನಾವೆಲ್ಲ ಶ್ರಮಿಸ್ತೇವೆ. ಹಾಗೆ ಹಿಂದಿನವರು ಮಾಡಿದಂಥ ಒಳ್ಳೆ ಮಾತ್ಕಾರ್ಯಗಳುಂಟು, ಅದನ್ನು ಮುಂದುವರಿಸಿಕೊಂಡು ಹೋಗಿ ನಗರಸಭೆಗೆ ಒಳ್ಳೆಯ ಹೆಸರನ್ನು ತರುವಂಥ ನಾವು ಸಹ ನಮ್ಮ ಇಬ್ಬರ ಜೊತೆಯಲ್ಲಿ ಸೇರಿಕೊಂಡು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರ ವಿಶ್ವಾಸದಿಂದ ನಾವು ಖಂಡಿತವಾಗಿ ನಾವು ಅದನ್ನು ನೆರವೇರಿಸಿಕೊಡ್ತೇವೆ ಅಂತೇಳಿ ಈ ಸಮಯದಲ್ಲಿ ನಾನು ಭರವಸೆಯನ್ನು ಕೊಡ್ತೇನೆ.
ಭಾರತೀಯ ಜನತಾ ಪಾರ್ಟಿ ಕೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಗೆ, ಭಾರತೀಯ ಜನತಾ ಪಾರ್ಟಿ ಗೆ.